ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruthi suzuki ಅವ್ರದ್ದು ಆಲ್ಟೋ ಗಾಡಿ 1,30,000 ಬಜೆಟಲ್ಲಿ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ನೋಡಿದರೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಈ ಡೀಟೇಲ್ಸ್ ಎಲ್ಲ ಕೇಳಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಹಲೋ,
ಸರ್ ಹೇಳಿ ಸರ್, ಯಾವ್ದು ಗಾಡಿ ಕಳಿಸಿದ್ರಲ್ಲ?
ಅದೇ alto sir.
Maruti Alto LXi?
ಹಾಂ ಸರ್, ಹೌದು.
ಓಕೆ, ಯಾವುದು ಮಾಡಲು ಸರ್ ಗಾಡಿ?
2004 ಸರ್, ಎಂಡ್ 12.
ಓಕೆ, 12 ತಿಂಗಳಲ್ಲ?
ಹಾಂ.
ಓಕೆ, 2004?
ಹಾಂ, 2004, ಹೌದು.
ಓಕೆ ಸರ್, ಓನರ್ ಎಷ್ಟಾಗಿದ್ದಾರೆ ಈಗ?
ಸೆವೆನ್ ಓನರು, ಇವಾಗ 8. ಸೆವೆನ್ ಓನರ್ ಆಲ್ರೆಡಿ ನಾನು ಸೆವೆನ್ ರನ್ನಿಂಗ್ ನಡೀತಾ ಇದೆ.
ಓಕೆ, ಈಗ ಈಗ ತೊಗೊಳ್ಳೋರು 8 ಜನ ಆಗ್ತಾರೆ.
ಹೌದು ಹೌದು ಸರ್. ಗಾಡಿ ಗುಡ್ ಕಂಡೀಷನಲ್ಲಿದೆ ಸರ್.
ಓಕೆ, ಎಷ್ಟು ಎಷ್ಟು
ಓನರ್ ಅಂತಂದರೆ ಹಿಸ್ಟ್ರಿ ಬಂದು ಒಂದು ತಿಂಗಳು 2 ತಿಂಗಳು ಮಡಿಕೊಂಡಿದ್ದಾರೆ ಅಷ್ಟೇ.
ಹ್ಞೂ.
ಹಾಂ ಹಾಂ.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
1 ಲಕ್ಷ ಚಿಲ್ಲರೆ ಓಡಿದೆ ಸರ್.
ಪ್ಯೂರ್ ಪೆಟ್ರೋಲಾ?
ಹಾಂ, ಪ್ಯೂರ್ ಪೆಟ್ರೋಲು ಸರ್.
ಓಕೆ, ಈಗ ಗಾಡೀಲಿ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿವರೆಗಿದೆ ರನ್ನಿಂಗು?
ಸರ್, 27ರ ತನಕ FC ಇದೆ ಸರ್.
ಗಾಡೀಲಿ ಎಲ್ಲಿವರೆಗೂ?
27ರ ತನಕ ಇದೆ, FC ಇದೆ, ಫಿಟೆಡ್ ಸರ್ಟಿಫಿಕೇಟು.
ಹ್ಞೂ ಹ್ಞೂ.
ಇನ್ಸೂರೆನ್ಸ್ ಬಂದು 29ಗೆ ಲಾಸ್ಟ್ ಆಗುತ್ತೆ ಸರ್, ಈ ಮಂತು.
ಈ ಮಂತಿಗೆ ಕ್ಲೋಸ್ ಆಗುತ್ತೆ.
ಹಾಂ, ಹೌದು ಹೌದು ಸರ್.
ಓಕೆ, ಈಗ ಗಾಡೀಲಿ ಟೈರೆಲ್ಲ ಹೆಂಗಿದೆ ಪರ್ಸೆಂಟೇಜು?
ಪರ್ಸೆಂಟೇಜ್ ಎಲ್ಲ ಬಂದು 75% ಇದೆ.
ನಾಲ್ಕು 70% ಇದಾವೆ?
ನಾಲ್ಕು ಸೇಮ್ 75%.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಸರ್?
ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಇದೆ ಸರ್, ಅದು ಸೇಮ್ 75% ಇದೆ.
ಓಕೆ, AC ಎಲ್ಲ ವರ್ಕಿಂಗ್ ಇದೆಯಾ?
ಹಾಂ, AC ಎಲ್ಲ ಕಂಡೀಷನ್ ಇದೆ.
ಓಕೆ, ಇದು ಸೀಟು ಎಲ್ಲ ಚೆನ್ನಾಗಿದಾವ?
ಹಾಂ ಸರ್, ಕಳಿಸಿದ್ದೀನಿ ಸರ್ ಫೋಟೋ.
ಓಕೆ, ಈಗ ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆ, ರೀಪೇಂಟ್ ಆಗಿದೆ ಸರ್ ಅದು?
ಇಲ್ಲ ಇಲ್ಲ ಸರ್, ಒರಿಜಿನಲ್ ಪೇಂಟಿಂಗಲ್ಲೇ ಇದೆ.
ಓಕೆ, ಈಗ ಡೆಂಟು ಸ್ಕ್ರ್ಯಾಚು ಆ ಥರ ಏನಾದರೂ ಗಾಡೀಲಿ?
ಹಾಂ, ಆ ಥರ ಸಣ್ಣ ಪುಟ್ಟ ಇರ್ತದೆ ಸರ್, ಕಾಮನ್.
ಹ್ಞೂ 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 ಏನು ಮೈಲೇಜ್ ಬರ್ತಿದೆ ಸರ್ ಈಗ?
ಹ್ಞೂ, ಜಾಸ್ತಿ ಏನಾಗಿರಲ್ಲ ಸರ್. ಸರ್, ಲಾಸ್ಟ್ ಬಂದು ಫೈನಲ್ಲು 1.30ಕ್ಕೆ ಬಿಡೋಣ ಅಂತ ಹೇಳಿ.
ಅಲ್ಲ, ಈಗ ಮೈಲೇಜ್ ಎಲ್ಲ ಏನು ಬರ್ತಿದೆ ಗಾಡಿ?
ಮೈಲೇಜ್ ಎಲ್ಲ ಬಂದು ನಿಮಗೆ 20, 21 ಏಕೋ ಬರುತ್ತೆ ಸರ್.
ಓಕೆ, ಈಗ ಗಾಡಿ ಇರೋ ಲೊಕೇಶನ್ ಎಲ್ಲಿ ಸರ್ ಇದು?
ಹಾಂ Sir, Ramanathpura, Arkalgud taluk, Hassan district.
Hassan district.
ಹೌದು.
ಇನ್ನೊಂದು ಯಾವ್ದು ಹೇಳಿದೆ, ಯಾವುದು ತಾಲೂಕು?
ಅರ್ಕಲ್ಗೂಡು ತಾಲೂಕು,
ಅರಕಲಗೂಡು ತಾಲೂಕು,
ರಾಮನಾಥ್ಪುರ.
ರಾಮಪುರ. ಓಕೆ, ಏನಂದ್ರಿ ಗಾಡಿ ರೇಟು?
ಸರ್, 1.30 ಫೈನಲ್.
1,30,000 ಫೈನಲ್ಲು.
ಹಾಂ ಸರ್, ಹೌದು.
ಏನು ಹೆಚ್ಚು ಕಮ್ಮಿ ಆಗುತ್ತೆ ಹೆಂಗೆ ಸರ್?
ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ, ಅದೇ ಫೈನಲ್ ಸರ್.
ಅದೇ ಫೈನಲ್ಲು?
ಹ್ಞೂ, ಅದೇ ಫೈನಲ್.
ಅದೇ ಫೈನಲ್ ಅಂದರೆ ಹೆಂಗೆ ಸೇಲ್ ಆಗುತ್ತೆ ಸರ್ ಗಾಡಿ?
ಹ್ಞೂ, ಅದೇ ಸರ್, 1.40 ಹೇಳಿ ಆ ಥರ ಏನಿಲ್ಲ. ನಾನು ಹೇಳ್ತಾರೆ ಅಂತಂದರೆ ಟೋಟಲಾಗಿ ಹೇಳ್ಬಿಡ್ತೇನೆ ಸರ್.
ಅಲ್ಲ, ಈಗ ನೀವು ಅದೇ ಫೈನಲ್ ಅಂದರೆ ಸೇಲ್ ಆಗಲ್ಲ, ಕಮ್ಮಿ ಮಾಡಿದರೆ ಸೇಲ್ ಆಗುತ್ತೆ.
1.30ಕ್ಕೆ ಬಿಟ್ಟರೆ ಗಾಡಿ ಬರುತ್ತೆ. ಹಾಂ,
ಯಾಕಂದರೆ ಇದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಗಾಡಿಗಳೆಲ್ಲ ನೋಡ್ತಿರ್ಬೋದು.
ನೋಡಿದ್ದೀನಿ ನೋಡಿದ್ದೀನಿ ಸರ್, ಅದಕ್ಕೋಸ್ಕರ ಕಾಲ್ ಮಾಡಿದ್ದು.
ಹಾಂ, ಯಾಕಂದರೆ 2003, 4 ಮಾಡಲೆಲ್ಲ ಬರೀ 70,000 80,000ಕ್ಕೆಲ್ಲ ಸೇಲ್ ಆಗಿದೆ ನೋಡಿದ್ರಾ?
ಹಾಂ ಹಾಂ ಹಾಂ, ನೋಡಿ ಸರ್.
ಹಾಂ, ಹಂಗಾಗಿ ಹೇಳ್ತಿದ್ದೀನಿ.
ನೋಡೋಣ, ನಿಮ್ಮ ಕಡೆಯಿಂದ ಏನಾದರೂ ಬಂತು ಅಂತಂದರೆ ಏನಾದ್ರು ಒಂದು ಇರ್ತದೆ ಸರ್, ಇನ್ನೊಂದು ಮಾಡಿ.
ಹ್ಞೂ, ಯಾಕಂದರೆ ಓನರು ಜಾಸ್ತಿ ಆಗಿದಾರಲ್ವಾ, ಅಷ್ಟೊಂದು ಡಿಮ್ಯಾಂಡ್ ಇರಲ್ಲ ಗಾಡಿಗೆ.
ಹಾಂ ಹಾಂ ಹಾಂ, ಬಂದು ಟೆಸ್ಟ್ ಡ್ರೈವ್ ನೋಡೋಕೆ ಹೇಳಿ ಸರ್ ಫಸ್ಟ್.
ಹ್ಞೂ,
ಗಾಡಿ ಗುಡ್ ಕಂಡೀಷನ್ ಇದೆ.
ಓಕೆ.
ಹಾಂ
ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ ಸರ್, ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್.
ಕಾಂಟ್ಯಾಕ್ಟ್ ನಂಬರ್ ಇದೆ.
ಹಾಂ.
ಸರಿ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತೇಳಿ ಕಾಂಟ್ಯಾಕ್ಟ್ ನಂಬರ್ ತೆಗಿತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದಾದ್ರೂ ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.